ನಮಸ್ಕಾರ. ಈ ಊರಲ್ಲಿ ಗಣೇಶನಿಗೆ ಮುಸಲ್ಮಾನರು ಪೂಜೆ ಸಲ್ಲಿಸ್ತಾರೆ. ಮುಸಲ್ಮಾನರ ಮೆರವಣಿಗೆಯಲ್ಲಿ ಬಜರಂಗ ದಳ ಹಾಗೂ ಹಿಂದೂ ಕಾರ್ಯಕರ್ತರು ಪಾನೀಯ ಮತ್ತು ಸಿಹಿ ಹಂಚ್ತಾರೆ. ಈ ಮಾತನ್ನ ನೀವು ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಲ್ವಾ? ಹೌದು, ಯಾಕೆ ಅಂದ್ರೆ ನಾಗಮಂಗಲದ ಘಟನೆ ಸೇರಿದಂತೆ ಹಲವಾರು ಘಟನೆಗಳು ನಂಬೋದಕ್ಕೆ ಆಗದೆ ಇರೋ ರೀತಿ ಮಾಡಿದೆ. ಆದರೂ ಕೂಡ ಇದು ಸತ್ಯವಾದ ಘಟನೆ. ಈ ವಿಚಾರವಾಗಿ ಅಡಿಷನಲ್ ಎಸ್ ಪಿ ಖಾದರ್ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ನೀವೇ ಕೇಳಿ.
ಇದು ಇಡೀ ಕರ್ನಾಟಕಕ್ಕೆಲ್ಲ, ಭಾರತದಲ್ಲೇ ಭಾರತದಲ್ಲೇ ಒಂದು ಇತಿಹಾಸ ಸೃಷ್ಟಿಸುವಂತಹ ಒಂದು ನಡೆ. ಇಲ್ಲಿ ಬಾಂಧವರು, ಬಜರಂಗ ದಳದ ಕಾರ್ಯಕರ್ತರು, ಬಂಧುಗಳು ಹಾಗೂ ಮುಸ್ಲಿಂ ಬಾಂಧವರು ಎಲ್ಲ ಸೇರಿ ಈ ಒಂದು ಈದ್ ಮಿಲಾದ್ ಒಂದು ಮೆರವಣಿಗೆಯ ವೇಳೆ ಬಜರಂಗ ದಳ ಕಾರ್ಯಕರ್ತರು, ನಮ್ಮ ಎಲ್ಲ ಹಿಂದೂ ಸಹೋದರರು ಸಿಹಿ ಮತ್ತು ಪಾನೀಯ ವಿತರಣೆ ಮಾಡುವ ಮೂಲಕ ಒಂದು ಔದಾರ್ಯ ಮೆರೆದಿದ್ದಾರೆ. ಇದಕ್ಕೆ ಎಲ್ಲರೂ ಈ ನಮ್ಮ ಭಾರತದ ಪ್ರಜೆಗಳಾಗಿ ಹೆಮ್ಮೆ ಪಡಬೇಕಾಗಿದೆ.
ಹೌದು, ಮೊಹರಂ ಆಚರಣೆಯನ್ನ ಬಾಬಯ್ಯನ ಹಬ್ಬ ಎಂದು ಹಿಂದೂಗಳು ಆಚರಣೆ ಮಾಡಿದ್ದ ಘಟನೆಗಳಿವೆ. ಊರಿನ ಗಣಪತಿಗೆ ಮುಸಲ್ಮಾನನು ಕೂಡ ಪೂಜೆ ಮಾಡಿಸುವ ನಿದರ್ಶನಗಳಿವೆ. ಆದರೆ ಇತ್ತೀಚೆಗೆ ಸಮಾಜದಲ್ಲಿ ಅಶಾಂತಿ ಕದಡುತ್ತಿರುವ ಶಕ್ತಿ ಯಾವುದು ಎಂಬ ಪ್ರಶ್ನೆ ನಮ್ಮನ್ನ ಮತ್ತೆ ನಿಮ್ಮನ್ನ ಕಾಡದೆ ಇರಲಾರದು. ಈ ಘಟನೆಗೆ ಸಂಬಂಧಿಸಿದಂತೆ ಮುಸ್ಲಿಂ ಮುಖಂಡರೊಬ್ಬರ ಮಾತನ್ನ ನೀವೇ ಕೇಳಿ.
ಕುಣಿಗಲ್ ತಾಲೂಕು ಮುಸ್ಲಿಂ ಜನಾಂಗದಿಂದ ಬಜರಂಗ ದಳ ಪದಾಧಿಕಾರಿಗಳಿಗೆ ನಾನು ಒಂದು thanks ಅಂತ ಹೇಳಿದೆ. ಬಂಧುಗಳೇ, ಜಾತ್ಯತೀತ ಜಾತ್ಯತೀತ ಅಂದ್ರೆ ಅರ್ಥ ಏನಂತ ಹೇಳಿದ್ರೆ, ಮನುಷ್ಯ ತಮ್ಮ ತಮ್ಮ ಧರ್ಮವನ್ನು ಓದಿಸಿ ತಿಳಿದು ಪ್ರತಿಪಾದನೆ ಮಾಡುತ್ತಾ ಬೇರೆ ಧರ್ಮಗಳಿಗೆ ಗೌರವಿಸದೇ ಜಾತ್ಯತೀತ. ನಾವು ಎಲ್ಲರೂ ಕುಣಿಗಲ್ನಲ್ಲಿ ಒಂದು ಹೊಸ ಹೆಜ್ಜೆ ಐತೆ. ಇದು ಇತಿಹಾಸದಲ್ಲಿ ಕುಣಿಗಲ್, ಕರ್ನಾಟಕದಲ್ಲಿ ಕುಣಿಗಲ್ ಒಂದು ಮಾದರಿ ಆಗಬೇಕು ಅಂತ ಎಲ್ಲ ನಮ್ಮ ಹಿಂದೂ ಬಾಂಧುಗಳಿಗೆ, ಮುಸ್ಲಿಂ ಬಾಂಧುಗಳಿಗೆ ಧನ್ಯವಾದವನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೇಳಿದ್ರಲ್ಲ ಸ್ನೇಹಿತರೆ, ತನ್ನ ಧರ್ಮವನ್ನ ಪಾಲಿಸುವುದರ ಜೊತೆಗೆ ಇತರ ಧರ್ಮಗಳನ್ನ ಗೌರವಿಸುವ ಕೆಲಸ ಆದಾಗ ಮಾತ್ರ ಈ ಮಣ್ಣಿನಲ್ಲಿ ಶಾಂತಿ ನೆಲೆಸಲು ಸಾಧ್ಯ ಎಂಬ ವಿಚಾರವನ್ನ, ಹಾಗೆ ಇನ್ನೊಬ್ಬ ಮುಸಲ್ಮಾನ ಮುಖಂಡ ಏನ್ ಹೇಳ್ತಾ ಇದ್ದಾನೆ ಎಂಬುದನ್ನ ಕೇಳೋಣ.
ಮತ್ತು ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಗುರುಗಳಾದ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನವರು ಅವರ ಜನ್ಮ ದಿನಾಚರಣೆ ಇವತ್ತು ಇತ್ತು. ಇವತ್ತಿನ ದಿವಸ ನಾವು ಕೋಟೆ ಮೊಹಲ್ಲದಿಂದ ಪ್ರತಿ ವರ್ಷ ಬರಂಗೆ ಇವತ್ತು ನಾವು ಮೆರವಣಿಗೆ ಮೂಲಕ ನಾವು ಹಕಿ ಹತಾಶವಲಿ ದರ್ಗಾಕ್ಕೆ ಹೋಗಿದ್ದು. ಅಲ್ಲಿಂದ ಬರ್ತಾ ಬರುವಾಗ ಇಲ್ಲಿ ನಮ್ಮ ಕೇಸ ಸಿವಿಲ್ ಬಸ್ ಸ್ಟ್ಯಾಂಡ್ದಲ್ಲಿ ಹಿಂದೂ ಮಹಾಸಭಾ ಕಡೆಯಿಂದ ಗಣೇಶ ಗಣೇಶನ್ನು ಗಣೇಶ ಮೂರ್ತಿಯನ್ನು ಇಟ್ಟಿದ್ದಾರೆ. ಇಲ್ಲಿ ನಾವು ಬಂದು ನಮಗೆಲ್ಲ ಎಲ್ಲ ಮೆರವಣಿಗೆಗೆ ಎಲ್ಲ ಎಲ್ಲ ಹಿಂದೂ ಸಂಘಟನೆಗಳಿಂದ ನಮಗೆ ಜ್ಯೂಸು ಮತ್ತು ಸ್ವೀಟ್ ಎಲ್ಲ ಹಂಚಿದ್ದಾರೆ. ಒಂದು ಪೂರ್ತಿ ತಾಲೂ ಸ್ಟೇಟ್ಗೆ ಒಂದು ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು ಅಂತ ಹೇಳ್ಬಿಟ್ಟು ನಮ್ಮ ಹಿಂದೂ ಸಭಾ ವೇದಿಕೆಯವರು ತೋರಿಸಿದ್ದಾರೆ.
ಹೌದು, ಅದಕ್ಕೆ ನಾವು ಭಾರತವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಕರೆಯೋದು. ಇದು ನಡೆದಿದ್ದು ತುಮಕೂರು ಜಿಲ್ಲೆ ಕುಣಿಗಲ್ ಪಟ್ಟಣದಲ್ಲಿ. ಈ ವಿಚಾರವಾಗಿ ಬಜರಂಗ ದಳದ ಕಾರ್ಯಕರ್ತರ ಮನದ ಮಾತೇನಿದೆ ಕೇಳೋಣ ಬನ್ನಿ.
ಭಾರತ ದೇಶದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಈ ರೀತಿ ಒಂದು ಸೌಹಾರ್ದಯುತವಾಗಿ ನಾವು ಹಿಂದೂ ಮತ್ತು ಮುಸಲ್ಮಾನರು ನಾವೆಲ್ಲ ಒಂದು ಒಟ್ಟಿಗೆ ಒಂದು ಪ್ಲಾಟ್ಫಾರ್ಮಲ್ಲಿ ನಾವು ಸೇರ್ತಾ ಇದೀವಿ ಅಂದಾಗ ಅದು ಇಡೀ ದೇಶಕ್ಕೆ ಸುದ್ದಿ ಆಗುವಂಥ ವಿಚಾರ. ಮುಂದಿನ ದಿನಗಳಲ್ಲೂ ಕೂಡ ನಾವೆಲ್ಲರೂ ಕೂಡ ಹಿಂಗೆ ಹೋಗೋಣ. ಎಲ್ಲೂ ಕೂಡ ನಮ್ಮ ಏನಿಲ್ಲ, ಸ್ವಾ ಮೊದಲೇ ಹೇಳ್ತಾರೆ ಸ್ವಾರ್ಥ ಬಿಟ್ಟು ದೇಶ ಕಟ್ಟು ಅಂತೇಳಿ. ನಾವೆಲ್ಲರೂ ಕೂಡ ನಮ್ಮ ಸ್ವಾರ್ಥಗಳನ್ನ ಬಿಡೋಣ, ಬಿಟ್ಟು ಈ ದೇಶವನ್ನು ಕಟ್ಟುವಂಥ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ನಿಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೀವಿ, ನಮ್ಮ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸಿ. ಇದೇ ರೀತಿ ಇದೇ ರೀತಿ ನೀವೆಲ್ಲರೂ ಕೂಡ ಸೌಹಾರ್ದಯುತವಾಗಿ ಹೋಗೋಣ ಅಂತ.
ನಿಜ ಸ್ನೇಹಿತರೆ, ಧರ್ಮ ಬಿಟ್ಟು ದೇಶ ಕಟ್ಟುವಂತ ಜವಾಬ್ದಾರಿ ಪ್ರತಿಯೊಬ್ಬ ಯುವಕನ ಮೇಲಿದೆ. ಧರ್ಮದ ನೆಶೆ ತಲೆಗೆ ಹತ್ತಿದಾಗ ಆತನಿಗೆ ಬರುವ ಹಮಲಿನಿಂದ ಆಗುವ ಅಪಾಯಗಳೇ ಹೆಚ್ಚು. ಸ್ನೇಹಿತರೆ, ಈ ವಿಚಾರವನ್ನ ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಒಂದು ದೊಡ್ಡ ನಮಸ್ಕಾರಗಳು.